ಈಗ ಕಿಚ್ಚ ಸುದೀಪ್ ಅವ್ರ ಮುಂದೆನೆ ದ್ರುವಂತ್ ಹಾಗೂ ರಜತ್ ತುಂಬ ಜಗಳ ಮಾಡ್ಕೊಳ್ತಾರೆ. ಕಾರಣ ಏನಿಲ್ಲ, ಮನೆಯವರಿಗೆಲ್ಲರಿಗೂ ಹೊರಗಿಂದ ಅಂದರೆ ಜನಗಳಿಂದ ಪೋಸ್ಟಲ್ಲಿ ಲೆಟರ್ ಬಂದಿರುತ್ತೆ. ಆವಾಗ ಒಬ್ರೊಬ್ಬರೇ ತಗೊಂಡು ಮಾತಾಡಿ ಅಂತ ಇರುತ್ತೆ. ದ್ರುವಂತ್ ಅವ್ರ ಲೆಟರ್ ತಗೊಳ್ತಾರೆ. ಆವಾಗ ಹೇಳ್ತಾ ಅದರಲ್ಲಿ ಲೆಟರಲ್ಲಿ ಯಾವಾಗಲೂ ನೀವು ಹೊರಗೆ ಹೋಗಬೇಕು ಅಂತಿದ್ದೀರಲ್ಲ, ಏನು ಕಾರಣ ಅಂತ ಬರ್ದಿರುತ್ತೆ. ಆವಾಗ ಅವ್ರು ಕಾರಣ ಹೇಳ್ತಿರ್ತಾರೆ, ನಾನು ಇಲ್ಲದನ್ನ ತೋರಿಸ್ತಿದ್ದಾರೆ, ಹಾಗಾಗಿ ನನ್ನ ಇಮೇಜು ನಾನು ಹೊರಗಿದ್ದಿದ್ದೆಲ್ಲನೂ ಇಲ್ಲಿ ಬಂದು ಕಳ್ಕೊಳ್ತಿದ್ದೀನಿ. ಸೊ ನಾನು ಆ ಥರ ಅಲ್ಲ, ಆದ್ರೂ ಇವ್ರು ನನ್ನ ಆ ಥರ ರೀತಿಲಿ ಪೋರ್ಟ್ರೇ ಮಾಡ್ತಿದ್ದಾರೆ ಇಲ್ಲಿ ಅಂತೆಲ್ಲ ಹೇಳ್ತಾರೆ. ಆವಾಗ ಸುದೀಪ್ ಸರ್ ಕೇಳ್ತಾರೆ ರಜತಿಗೆ, ನೀವು ಹೊರಗೆಲ್ಲ ನೋಡಿದ್ದೀರಲ್ಲ ರಜತ್ ಅವರೇ, ಯಾಕೆ ಇವರು ಹೋಗಬೇಕು ಅಂತಿದ್ದಾರೆ ಅಂತ ನಿಮ್ಮ ಅಭಿಪ್ರಾಯ ಏನು ಅಂದಾಗ, ಸರ್ ಇವರು ತುಂಬ ಬೇಡ ರೀತಿಲೆಲ್ಲ ಮಾತಾಡ್ತಾರೆ, ಅದು ಹೊರಗಿನಿಗೆ ಅದು ಕಾಣ್ತುಂಟು ಹುಡುಗಿರ ಬಗ್ಗೆ ಮಾತಾಡೋದಾಗಲಿ. ಆವಾಗ ಧ್ರುವಂತಿಗೆ ತುಂಬ ಸಿಟ್ಟು ಬರುತ್ತೆ. ರಜತಿಗೆ ಬೈತಾರೆ, ನೋಡು ನಾನು ಅಲ್ಲದನ್ನ ನೀನು ಈಗ ಮತ್ತೆ ಹೇಳ್ತಿದ್ದೀಯ ಅಂತ. ರಜತ್ ಹಾಗೆ ಧ್ರುವಂತ್ ಮಧ್ಯೆ ಜೋರಾಗಿ ಜಗಳ ಆಗುತ್ತೆ. ಏಕವಚನದಿಂದ ಮಾತು ಸ್ಟಾರ್ಟ್ ಮಾಡುತ್ತೆ. ಅದು ಸುದೀಪ್ ಸುಮ್ಮನೆ ಕೇಳಿಸ್ಕೊಂಡು ಲಾಸ್ಟಿಗೆ ಇಬ್ಬರು ಮಾತಾಡಬೇಡಿ, ಸ್ಟಾಪ್ ಮಾಡಿ ಅಂತ ಬೈತಿದ್ದಾರೆ. ಇಷ್ಟು ಈಗ ಅಪ್ಡೇಟ್ ಆಗಿದೆ. ಮುಂದೆ ಏನಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. Thank you.